ನಮಸ್ಕಾರ ಸ್ನೇಹಿತರೆ, ನಮ್ಮ Dr.colorist ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲರಿಗೂ ಕೂಡ ಮಂಡಿ ನೋವು, ಎಲ್ಲ ಥರದ ಮಂಡಿ ನೋವು ಸಫರ್ ಪಡ್ತಾ ಇರ್ತಾರೆ. ಅದರಿಂದ ಇವತ್ತು ಒಂದು ಮಂಡಿ ನೋವಿನ ಬಗ್ಗೆ ಒಂದು ಚಿಕಿತ್ಸೆಯನ್ನು ಹೇಳ್ತೀನಿ. ಅದು ಏನಪ್ಪ ಅಂತಂದ್ರೆ, ನೀವು ಮಂಡಿ ನೋವು ಅಂದ ತಕ್ಷಣನೇ ಮಂಡಿ ಚಿಪ್ಪು ಮತ್ತು ಮಂಡಿಯಲ್ಲಿ ಊತ, ಮಂಡಿಯಲ್ಲಿ ಕಟಕಟ ಅಂತ ಸೌಂಡು ಎಲ್ಲ ಬರ್ತಾ ಇರುತ್ತೆ. ಈಗ ಮಂಡಿ ಒಂದು ಮಂಡಿ ಇದೆ ಅಂತಂದರೆ ಅದು ಲೆಫ್ಟ್ ಸೈಡಲ್ಲಿ ಅಂದರೆ ಲಿವರ್ ಡ್ಯಾಮೇಜ್ ಇರುತ್ತೆ ಅಥವಾ ಲಿವರ್ಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಸೈಡಲ್ಲಿ ಲೆಫ್ಟ್ ಸೈಡು ಅಥವಾ ರೈಟ್ ಸೈಡ್, ರೈಟ್ ಸೈಡಲ್ಲಿ ಜಿ ಬಿ ಅಂತ ಹೇಳ್ತೀವಿ, ಗಾಲ್ ಬ್ಲಾಡರ್ ಅಂತ, ಅದಕ್ಕೆ ಟ್ರೀಟ್ ಮಾಡಿದರೆ ನಿಮಗೆ ನೋವು ಕಮ್ಮಿ ಆಗುತ್ತೆ. ಫ್ರಂಟಲ್ಲಿ, ಮಂಡಿ ಫ್ರಂಟಲ್ಲಿ ಇರುತ್ತಲ್ಲ ಕಾಲಿಂದು, ಅಲ್ಲಿ ಸ್ಟಮಕ್ ಪೊಸಿಷನ್ ಅದು. ಸ್ಟಮಕ್ಕಲ್ಲಿ ನಿಮಗೆ ಅಸಿಡಿಟಿ ಆದರೆ ಅಥವಾ ಸ್ಟಮಕ್ ಹೀಟ್ ಆದರೆ ಅಲ್ಲಿ ಮಂಡಿ ನೋವು ಬರುತ್ತೆ. ಆದ್ದರಿಂದ ನೀವು ಸ್ಟಮಕ್ಕನ್ನು ಕಟ್ ಕಟ್ ಅಂತ ಸೌಂಡ್ ಬಂದರೆ ಅಲ್ಲಿ ಆ ಹೀಟಿಂದ ಬಂದಿರುತ್ತೆ ಅದು. ಆದ್ದರಿಂದ ಆ ಹೀಟನ್ನು ಅಲ್ಲಿ ಸ್ಟಮಕ್ ಹೀಟಿಂದ ಬಂದಿರುತ್ತೆ, ಸ್ಟಮಕ್ ಹೀಟನ್ನು ಕಡಿಮೆ ಮಾಡಿದರೆ ಮಂಡಿ ನೋವು ರಿಲೀಸ್ ಆಗುತ್ತೆ. ಅಲ್ಲದೆ ಊತ ಬಂದಿದ್ದರೆ, ಮಂಡಿ ನೋವು ಊತ ಬಂದಿದ್ದರೆ ಅದಕ್ಕೆ ಬ್ಲೂ ಕಲರ್, ಲೈಟ್ ಬ್ಲೂ ಅನ್ನು ಅಂದರೆ ಸ್ಕೈ ಬ್ಲೂ ಅನ್ನು ಹಾಕಿದರೆ ಅದು ಮಂಡಿ ನೋವು ವಾಸಿ ಆಗುತ್ತೆ. ಅದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟ್ ನಿಮಗೆ ನಿಮಗೆ ಇಲ್ಲಿದೆ, ಇದು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಸುಜೋಕೋ ರಿಫ್ಲೆಕ್ಸ್ ಅಂತ ಕರಿತೀವಿ. ಸುಜೋಕೋ ರಿಫ್ಲೆಕ್ಸಲ್ಲಿ ಇದು ಕೈಯ ಮುಂಭಾಗ, ಇದರಲ್ಲಿ ಬಲಗಾಲು ಎರಡು ಸಾರಿ ಇದು ಎಡಗಾಲು, ಇದು ಬಲಗಾಲು, ಇದು ಇದು ಎರಡು ಕೈ ಕಾಣಿಸ್ತಾ ಇದೆಯಲ್ಲ. ಈ ಮಧ್ಯದ ಜಾಯಿಂಟ್ ಇದೆಯಲ್ಲ, ಇದನ್ನ ಮಂಡಿ ಅಂತ, ನೀ ನೀ ಪಾಯಿಂಟು, ಇದು ಆಂಕಲ್ ಜಾಯಿಂಟು, ಇದು ಅಬ್ಡೋಮೆನ್ ಜಾಯಿಂಟು. ಇದಕ್ಕೆ ನೀವು ಲೈಟ್ ಬ್ಲೂ ಕಲರ್ ಹಾಕಿದರೆ, ಎರಡಕ್ಕೂ ಬ್ಲೂ ಕಲರ್ ಹಾಕಿದರೆ ನೋವು ನಿವಾರಕ ಅಂತ ಹೇಳ್ತೀವಿ ಬ್ಲೂನ, ಅಂದರೆ ಪೇನ್ ರಿಲೀಫ್ ಮಾಡುತ್ತೆ ಲೈಟ್ ಬ್ಲೂ. ಆ ಲೈಟ್ ಬ್ಲೂನ ಹಾಕಿದರೆ ನಿಮಗೆ ಹತ್ತು ಹತ್ತು ಹದಿನೈದು ನಿಮಿಷದಲ್ಲಿ ನಿಮಗೆ ಪೇಯ್ನ್ ಕಡಿಮೆ ಆಗುತ್ತೆ. ಅದನ್ನೇ ಮೂರು ನಾಲ್ಕು ದಿವಸ ಹಾಕಿದರೆ ನೀವು ಪೇಯ್ನ್ ಫುಲ್ ರಿಲೀಸ್ ಆಗುತ್ತೆ. ಒಂದು ತ್ರೀ ಡೇಸ್ ಹಾಕಿ ನೀವು ನೋಡ್ಬೋದು. ಊತ ಬಂದಿದ್ದರೆ ನಿಮಗೆ ಸೌಂಡ್ ಬರ್ತಾ ಇದ್ದರೆ ಕಟ್ ಕಟ್ ಅಂತ, ಅದಕ್ಕೆ ನೀರು ತುಂಬಿದರೆ ಯೆಲ್ಲೋ ಕಲರ್ನ ಹಾಕ್ಬಿಡ್ತೀವಿ ನೀರು ತುಂಬಿದರೆ, ಆಯಿತಾ. ಅಥವಾ ನಿಮಗೆ ಊತ ಬಂದಿದ್ದರೆ ಆರೆಂಜ್ ಕಲರ್ ಹಾಕಿ, ಇದಕ್ಕೆ ಆರೆಂಜ್ ಕಲರ್ ಹಾಕಿದರೆ ನಿಮಗೆ ಊತದು ಕಡಿಮೆ ಆಗುತ್ತೆ. ಇಲ್ಲಿ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲಿ ಸೆಂಟ್ರ್ ಜಾಯಿಂಟು ರೌಂಡ್ ಹಾಕ್ಬೇಕು. ಇಲ್ಲಿ ಊತ ಬಂದಿದ್ರೆ ಆರೆಂಜ್ ಕಲರು, ಪೇಯ್ನ್ ಇದ್ದರೆ ಸ್ಕೈ ಬ್ಲೂ ಕಲರು, ಆಯಿತಾ.
ಅದು ಹಾಕ್ತಾ ಬನ್ನಿ. ಅಥವಾ ನಿಮಗೇನಾದರೂ ಇಲ್ಲಿ ಸೌದೋಗಿ ಬಂಡಿ ಚಿಪ್ಪು ಸೌದೋಗಿರುತ್ತಲ್ಲ ಕೆಲವರಿಗೆ, ಚಿಪ್ಪು ಸೌದೋಗಿದ್ರೆ, ತುಂಬ ಸೌದೋಗಿದ್ರೆ ಆಗಲ್ಲ, ತಕ್ಷಣ ಅವಾಗ ಪೇಯ್ನ್ ಇದ್ದು ಸೌದೋಗಿ ಸೌಂಡ್ ಬರ್ತಾ ಇದ್ದರೆ ಅವಾಗ ನೀವು ಅದಕ್ಕೆ ಯೆಲ್ಲೋ ಕಲರ್ನ ಹಾಕಿದರೆ ಅಲ್ಲಿ ನೀರು ತುಂಬಿದ್ರು ಕೂಡ ಅಷ್ಟೇ, ಎಲ್ಲೋ ಹಾಕಿದರೆ ಎಲ್ಲೋ ಪೃಥ್ವಿ ತತ್ವ ಅಂದ್ವಿ, ಎಲ್ಲೋ ಹಾಕಿದ ತಕ್ಷಣ ಅದು ಅಲ್ಲಿ ನರಿಷ್ಮೆಂಟ್ ಕೊಡುತ್ತೆ ಅದಕ್ಕೆ. ಆವಾಗ ನಿಮಗೆ ಮಂಡಿ ನೋವು ಮತ್ತು ಅಲ್ಲಿ ಕಟ್ ಕಟ್ ಅಂತ ಸೌಂಡ್ ಬರೋದು ಎಲ್ಲವೂ ಕೂಡ ವಾಸಿ ಆಗ್ತಾ ಹೋಗುತ್ತೆ. ಕನಿಷ್ಠ ಅದು ಫೈವ್ ಅವರ್ಸ್ ಹಾಕಬೇಕಾಗುತ್ತೆ. ಫೈವ್ ಅವರ್ಸ್ ಒಂದು ಫೈವ್ ಡೇಸ್ ಹಾಕಬೇಕಾಗುತ್ತೆ. ಫೈವ್ ಡೇಸ್ ಹಾಕಿದರೆ ನಿಮ್ಮ ಮಂಡಿ ನೋವು ಸಂಪೂರ್ಣವಾಗಿ ವಾಸಿಯಾಗುತ್ತೆ. ಅದು ಸಂಪೂರ್ಣವಾಗಿ ಅಂತಂದರೆ ನಿಮಗೆ ಅರವತ್ತು ವರ್ಷದ ಒಳಗಿರೋರಿಗೆ ಬೇಗ ಹೋಗುತ್ತೆ. ಅರವತ್ತು ಮೇಲ್ಪಟ್ಟವ್ರಿಗೆ ಸ್ವಲ್ಪ ಟೈಮ್ ತೊಗೋಬೋದು, ಒಂದು ವಾರ ಎರಡು ವಾರ ತೊಗೋಬೋದು. ಅದಕ್ಕೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ತುಂಬ ಮಂಡಿ ಸೌದೋಗಿದೆ ಅಂತಂದರೆ ಅದು ಇಲ್ಲಿ ಕಲರ್ ಥೆರಪಿನಲ್ಲಿ ಆಗೋಲ್ಲ. ಅದು ಮತ್ತೆ ನೀವು ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ, ಅದು ಮಂಡಿನ ಚಿಪ್ಪನ್ನು ಚೇಂಜ್ ಮಾಡಿಸ್ಬೇಕಾಗತ್ತೆ. ಸದ್ಯದ ಪರಿಸ್ಥಿತಿಗೆ ನಿಮಗೆ ನರಿಷ್ಮೆಂಟ್ ಆಗಬೇಕು ಅಥವಾ ಕಲರು ಹಾಕ್ಕೊಂಡು ನಿಮಗೆ ನೋವು ಕ್ಲಿಯರ್ ಆಗಬೇಕು ಅಂತಂದರೆ ಸ್ಕೈ ಬ್ಲೂ ಹಾಕಿ. ಸ್ಕೈ ಬ್ಲೂ ಹಾಕ್ತಾ ಬನ್ನಿ, ಡೈಲಿ ಅದನ್ನ ಮ್ಯಾನೇಜ್ ಮಾಡ್ಬೋದು. ಅರವತ್ತು ವರ್ಷದ ಮೇಲ್ಪಟ್ಟು, ಅರವತ್ತು ವರ್ಷದ ಕೆಳಗಿರೋರು ಅದನ್ನು ಸಂಪೂರ್ಣವಾಗಿ ವಾಸಿ ಮಾಡ್ಕೋಬೋದು. ಇನ್ನೂ ಅದು ವಾಸಿ ಮಾಡ್ಕೊಳ್ಳೋದು ಪೂರ್ತಿ ವಾಸಿ ಮಾಡ್ಕೋಬೇಕು ಅಂತಂದರೆ ಸೀಡ್ ಥೆರಪಿನಲ್ಲಿ ಮೆಂತೆ ಸೀಡ್ಸು, ಮೇಥಿ ಸೀಡ್ಸನ್ನು ಅದಕ್ಕೆ ರೋಲ್ ಹಾಕೋದಕ್ಕೆ ಹೇಳ್ತೀವಿ. ಮೇಥಿ ಸೀಡ್ಸ್ ಹಾಕಿದ್ರು ಹಾಕ್ಬೋದು. ಮತ್ತು ಮ್ಯಾಗ್ನೆಟ್ ಥೆರಪಿ ಅಂತ ಹೇಳ್ತಾರೆ, ಮ್ಯಾಗ್ನೆಟ್ ಹಾಕಿದ್ರು ಆಗುತ್ತೆ. ಮ್ಯಾಗ್ನೆಟ್ ಸಣ್ಣ ಸಣ್ಣ ಮ್ಯಾಗ್ನೆಟ್ ಬರುತ್ತೆ, ಅದನ್ನು ಟೇಪ್ ಮೂಲಕ ಹಾಕ್ತಾರೆ, ಅದನ್ನು ಕೂಡ ಮಾಡ್ಬೋದು ನೀವು. ನೀವು ಸದ್ಯದಕ್ಕೆ ಇವಾಗ ರಿಲೀಫ್ ಆಗಬೇಕು ಅಂತಂದರೆ ನೀವು ಸ್ಕೈ ಬ್ಲೂ ಕಲರ್ನ ರೌಂಡ್ ಹಾಕ್ಕೊಳ್ಳಿ ಹೀಗೆ. ಅವಾಗ ರೌಂಡ್ ಹಾಕ್ಕೊಂಡಾಗ ನಿಮಗೆ ಚಕ್ರದ ಥರ ಸ್ಕೈ ಬ್ಲೂನ ಅದ್ರ ಪಕ್ಕದಲ್ಲೇ ಬೇಕಾದ್ರೆ ನೀವು ಊತ ಇದ್ರೂ ಜೊತೆಯಲ್ಲಿ ಒಂದು orange colour round orange sky blue ಎರಡೂ ಹಾಕ್ಬೋದು. ಹಾಕಿ ನೋಡಿ, ನಿಮಗೆ ರಿಸಲ್ಟ್ ನೋಡಿ. ಒಂದು ಮೂರು ದಿವಸ ನೀವು ಹಾಕೋ ಅಷ್ಟೊತ್ತಿಗೆ ಡೈಲಿ ಫೈವ್ ಅವರ್ಸು ಮಿನಿಮಮ್ಮು ಹಾಕಬೇಕು. ಆಮೇಲೆ ವಾಶ್ ಮಾಡಿದ್ರಾಯ್ತು. ಅದನ್ನು ಹಾಕಿದರೆ ನಿಮಗೆ ರಿಲೀಫ್ ಸಿಗುತ್ತೆ. ತಕ್ಷಣಕ್ಕೆ ಅಂದರೆ ಬ್ಲೂ ಕಲರ್ ಸಿಗುತ್ತೆ, ಆಯಿತಾ? ಅದು ಹಾಕಿ ನೋಡಿ ಎಲ್ಲರೂ ವೀಕ್ಷಕರು, ನೀವು ಅದು ಹಾಕಿ ನೋಡಿ, ನಿಮಗೆ ಪೇಯ್ನು ರಿಲೀಫ್ ಆದರೆ ನನಗೆ ಮೆಸೇಜ್ ಮಾಡಿ. ಇನ್ನು ಬೇರೆ ಯಾವುದಾದ್ರು ಪ್ರಾಬ್ಲಮ್ ಇದ್ದರೆ ಮೆಸೇಜ್ ಮಾಡಿ, ಅದಕ್ಕೆ ಉತ್ತರ ನಾನು ಹೇಳ್ತೀನಿ. ನಮಸ್ಕಾರ.